ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಶಾಶ್ವತ ಸುಖವು ಹೇಗೆ ಪ್ರಾಪ್ತವಾಗುತ್ತದೆ? ಪ್ರವಚನ ಮಾಡುವವರಿಗೇ ಆಗಲಿ ಅಥವಾ ದೊಡ್ಡ ವೈದಿಕ ಕರ್ಮ ಮಾಡುವವರಿಗೆ ಆಗಲಿ, ಅದರಿಂದ ಅವರಿಗೆ ಸಮಾಧಾನವಾಗುತ್ತದೆಂದೇನೂ ಇಲ್ಲ. ಅವರು ಸಾಮಾನ್ಯವಾಗಿ ಅಸಮಾಧಾನದಲ್ಲಿಯೇ ಇರುತ್ತಾರೆ. ನಾವು ನಮಗೆ ತಿಳಿಯತೊಡಗಿದಂದಿನಿಂದ ಸದಾಚಾರದಿಂದಲೇ ನಡೆಯುತ್ತಿದ್ದು, ದೇವರು ಧರ್ಮದ ಆಚರಣೆ ಮಾಡುತ್ತಿದ್ದರೂ ನಮಗೆ ಸಮಾಧಾನ ಪ್ರಾಪ್ತವಾಗಿರುವುದಿಲ್ಲ. ಇದಕ್ಕೆ ಕಾರಣವೇನು? ಧ್ಯೇಯ ನಿಶ್ಚಿತವಾಗದಿರುವುದೇ ಇದಕ್ಕೆ ಕಾರಣವಾಗಿರುತ್ತದೆ. ನಾವು ನೀತಿಯಿಂದ ನಡೆಯುವುದು ಕೇವಲ ಜನರ ಭಯಕ್ಕಾಗಿಯೇ ಆಗಿರುತ್ತದೆ. ಏಕೆಂದರೆ ನಾವು ಕುಮಾರ್ಗದಿಂದ ನಡೆದರೆ ಜನರು ನಮ್ಮ ನಿಂದೆ ಮಾಡುವರು ಎಂಬ ಭಯ ನಮಗೆ ಇರುತ್ತದೆ. ಲೌಕಿಕಕ್ಕಾಗಿ ಮಾಡಿದ ಕರ್ಮವು ನಮಗೆ ಎಂದೂ ಸಮಾಧಾನ ಕೊಡಲು ಶಕ್ಯವಿಲ್ಲ. ಪಾಪಕರ್ಮ ಮಾಡುವವರಿಗೂ ಸಮಾಧಾನ ಇರುವುದಿಲ್ಲ. ಏಕೆಂದರೆ ಅವರಿಗೂ ಕೂಡ ನಾವು ಮಾಡುವ ಈ ಕರ್ಮವು ಅಯೋಗ್ಯವಾಗಿರುತ್ತದೆ ಎಂದು ಅನಿಸುತ್ತಲೇ ಇರುತ್ತದೆ. ಒಮ್ಮೆ ಒಬ್ಬ ಮನುಷ್ಯನು ನನ್ನ ಕಡೆಗೆ ಬಂದು, ದೇವರ ಹತ್ತಿರ ನ್ಯಾಯವೇ ಇಲ್ಲ, ಅವನು ಅತ್ಯಂತ ಅನ್ಯಾಯಿಯಾಗಿರುತ್ತಾನೆ ಎಂದನು. ಅದಕ್ಕೆ ನಾನು ಅಂತಹದೇನಾಯಿತು ಎನ್ನಲು ಅವನು, ನಾನು ಎಂದೂ ಯಾರ ದುಡ್ಡನ್ನು ತಿಂದಿರುವುದಿಲ್ಲ, ಸದಾಚಾರದಿಂದ ನಡೆಯುತ್ತೇನೆ. ಆದರೂ ನಾನು ಒಂದೇ ಅಂತಸ್ತಿನ ಮನೆಯನ್ನು ಕಟ್ಟಿರುವೆ. ಆದರೆ ನನ್ನ ಕೈ ಕೆಳಗೆ ಕೆಲಸ ಮಾಡುವ ಒಬ್ಬ ಕಾರಕೂನನು ಲಂಚ ತಿಂದು ನನ್ನ ಮನೆಯ ಮುಂದೆ ಎರಡಂತಸ್ತಿನ ಮನೆಯನ್ನು ಕಟ್ಟಿರುತ್ತಾನೆ ಎಂದನು. ಆಗ ನಾನು ಅವನಿಗೆ, ಹಾಗಾದರೆ ನೀವೇಕೆ ದುಡ್ಡು ತಿನ್ನಲಿಲ್ಲ ಎಂದು ಕೇಳಿದೆನು. ಅದಕ್ಕೆ ಅವನು, ನನಗೆ ಅದು ರುಚಿಸುವುದಿಲ್ಲ, ಅಲ್ಲದೆ ಜನರು ನಿಂದೆ ಮಾಡುತ್ತಾರೆ ಎಂದನು. ಅಂದ ಮೇಲೆ ನಾವು ಯಾವ ಕರ್ಮವನ್ನು ಕೇವಲ ಲೌಕಿಕಕ್ಕಾಗಿ ಮಾಡುತ್ತೇವೆಯೋ ಆ ಕರ್ಮದಿಂದ ನಮಗೆ ಎಂದೂ ಸಮಾಧಾನ ಸಿಗಲು ಶಕ್ಯವಿಲ್ಲ. ಪ್ರಪಂಚದಲ್ಲಿ ಸುಖವಾಗಬೇಕೆಂದು ನಾವು ದೇವರ ನಿಯಮಗಳನ್ನು ಮಾಡುತ್ತೇವೆ ಹಾಗೂ ಲೌಕಿಕಕ್ಕಾಗಿಯೇ ನೀತಿ ಧರ್ಮದಿಂದ ನಡೆಯುತ್ತೇವೆ. ಅಂದ ಮೇಲೆ ಅದರಿಂದ ಶಾಶ್ವತ ಸುಖವು ಹೇಗೆ ಲಭ್ಯವಾದೀತು?
ಮೈ ಮೇಲೆ ಉತ್ತಮ ಆಭರಣ ಹಾಕಿಕೊಂಡು, ಉತ್ತಮ ಸೀರೆ ಉಟ್ಟುಕೊಂಡು, ಆದರೆ ಹಣೆಯ ಮೇಲೆ ಕುಂಕುಮ ಹಚ್ಚಿಕೊಳ್ಳದಿದ್ದರೆ ಅವೆಲ್ಲವುಗಳ ಮೌಲ್ಯವೇನು? ಅದರಂತೆ ಭಗವಂತನ ಪ್ರೇಮವಿಲ್ಲದಿದ್ದರೆ ಆ ಸತ್ಕರ್ಮಗಳಿಂದ ಅಷ್ಟೇನೂ ಉಪಯೋಗವಾಗುವುದಿಲ್ಲ. ಅದರಂತೆ ಭಗವಂತನಲ್ಲಿ ಅತ್ಯಂತ ಪ್ರೇಮವಿದ್ದರೂ ನೀತಿ ಧರ್ಮದ ಕಟ್ಟಳೆ ಇಲ್ಲದಿದ್ದರೆ ಪರಮಾರ್ಥದ ಭವನವು ನಿಲ್ಲಲಾರದು. ನಿಜವಾಗಿಯೂ ಪರಮಾರ್ಥವು ಅತ್ಯಂತ ಸುಲಭವಾಗಿರುತ್ತದೆ. ಆದರೆ ಪಂಡಿತ ಜನರು ಅದನ್ನು ಸುಮ್ಮನೆ ಕಠಿಣ ಮಾಡಿ ಹೇಳುತ್ತಾರೆ. ಉಚಿತವೇನು ಅನುಚಿತವೇನು ಎಂಬುದು ತಿಳಿಯತೊಡಗಿದೊಡನೆ ಯಾರು ಅದರಂತೆ ನಡೆಯಲು ಪ್ರಾರಂಭಿಸುವರೋ ಅವರಿಗೆ ಪರಮಾರ್ಥವು ನಿಶ್ಚಿತವಾಗಿ ಸಾಧಿಸುತ್ತದೆ. ಪರಮಾರ್ಥವು ಮುಂದೆ ಹೇಳಿದ ಮೂರು ಸಂಗತಿಗಳಲ್ಲಿ ಯಾವುದಾದರೊಂದು ಪ್ರಾಪ್ತವಾದರೂ ಸಾಧಿಸುತ್ತದೆ. ಒಂದು, ದೇಹದಿಂದ ಸಾಧುವಿನ ಸಹವಾಸ. ಎರಡನೆಯದು ಸತ್ಪುರುಷರ ಸಾಹಿತ್ಯದ ಸಹವಾಸ ಹಾಗೂ ಅದರಂತೆ ಆಚರಣೆ. ಇನ್ನು ಮೂರನೆಯದು ಭಗವಂತನ ನಾಮಸ್ಮರಣೆ. ನಾಮ ತೆಗೆದುಕೊಳ್ಳುವುದರಿಂದ ನಮಗೆ ಭಗವಂತನ ಅಖಂಡ ಸಹವಾಸವು ಲಭಿಸುತ್ತದೆ. ಸತ್ಪುರುಷರು ಹೇಳಿದ ವಿಷಯಗಳನ್ನು ಸಂಶಯ ಹೊಂದದೆ ವಿಶ್ವಾಸದಿಂದ ಆಚರಿಸುವುದೇ ಮೊದಲನೇ ಮೆಟ್ಟಿಲು. ಹಾಗೂ ಅದನ್ನು ಮುಂದೆ ನಿಶ್ಚಯದಿಂದ, ಶ್ರದ್ಧೆಯಿಂದ ಹಾಗೂ ಪ್ರೇಮದಿಂದ ನಡೆಯಿಸಿಕೊಂಡು ಹೋಗುವುದೇ ಕೊನೆಯ ಮೆಟ್ಟಿಲು. ಇದೇ ಶಾಶ್ವತ ಸಮಾಧಾನದ ಮಾರ್ಗವಿರುತ್ತದೆ. ಜಗತ್ತು ಏನನ್ನುತ್ತದೆ ಎಂಬ ವಿಚಾರದಿಂದ ನಡೆಯುವುದಕ್ಕೆ ವ್ಯವಹಾರವೆನ್ನುತ್ತಾರೆ. ಭಗವಂತನು ಏನು ಅನ್ನುತ್ತಾನೆ ಎಂಬ ವಿಚಾರದಿಂದ ನಡೆಯುವುದಕ್ಕೆ ಪರಮಾರ್ಥ ಎನ್ನುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.